ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Amogh Study Circle YouTube ಚಾನಲಿಗೆ ಎಲ್ಲರಿಗೂ ಸ್ವಾಗತ. ನಾವು ಇಂದಿನ ತರಗತಿಯಲ್ಲಿ ಆರರಿಂದ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕದಲ್ಲಿ ಬರ್ತಕ್ಕಂಥ ಪ್ರಮುಖ ಹೇಳಿಕೆಗಳನ್ನು ಕುರಿತು ಇವತ್ತಿನ ತರಗತಿಯಲ್ಲಿ ನೋಡೋಣ. ನಾವೆಂದು ಮೆಣಸಿನ ವ್ಯಾಪಾರವನ್ನು ಮತ್ತು ಅದರ ಹಕ್ಕನ್ನು ಪರಕೀಯರಿಗೆ ಬಿಟ್ಟುಕೊಡೆವು ಅಂತ ಹೇಳಿದವರು ಯಾರು ಅಂತ ಹೇಳಿದ್ರೆ ಮಾರ್ತಾಂಡವರ್ಮ. ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಅಂತ ಹೇಳಿದವರು ಯಾರು ಅಂತ ಹೇಳಿದ್ರೆ ಲಾರ್ಡ್ ಕಾರ್ನ್ವಾಲಿಸ್. ಭಾರತದಲ್ಲಿರುವ ರೈತರು ಸಾಲದಲ್ಲೇ ಹುಟ್ಟಿ ಸಾಲದಲ್ಲೇ ಬದುಕಿ ಸಾಲದಲ್ಲೇ ಸತ್ತರು ಅಂತ ಹೇಳಿದವರು ಯಾರು ಅಂದ್ರೆ ಮೆಟ್ಕಾಫ್. ಇದನ್ನು ಟಿ ಇ ಟಿಯಲ್ಲಿ ಕೇಳಲಾಗಿತ್ತು. ಇನ್ನು ರಕ್ತ ಮಾಂಸಖಂಡಗಳಲ್ಲಿ ಭಾರತೀಯರಾಗಿಯೂ ಅಭಿರುಚಿ, ಅಭಿಪ್ರಾಯ, ನೀತಿ ಮತ್ತು ಬುದ್ಧಿವಂತಿಕೆಯಲ್ಲಿ ಇಂಗ್ಲೀಷರಾಗುವ ಶಿಕ್ಷಣ ಪದ್ಧತಿ ಯಾವುದು ಅಂತ ಹೇಳಿದ್ರೆ ಅದು ಮೆಕಾಲೆ ವರದಿ. ಭಾರತೀಯರು ತಮ್ಮ ಸಾರ್ವಭೌಮತ್ವವನ್ನು ಬ್ರಿಟಿಷ್ ರಾಜ್ಯಸಭೆಯ ಹೆಸರಿನಲ್ಲಿ ಪಡೆದಿದ್ದಾರೆ ವಿನಃ ಅವರದೇ ಸ್ವಂತ ಹಕ್ಕಲ್ಲ ಅಂತ ಯಾವ ಕಾಯ್ದೆ ಹೇಳಿತು ಅಂದ್ರೆ ಹದಿನೇಳುನೂರ ಎಂಬತ್ನಾಲ್ಕರ ಕಾಯ್ದೆ ಹೇಳಿತು. ಇನ್ನು ಪ್ರಜಾಪ್ರಭುತ್ವ ಮಾತ್ರ ಎಲ್ಲ ವ್ಯಕ್ತಿಗಳ ವ್ಯಕ್ತಿಗಳಲ್ಲಿರುವ ಅಸಮಾನ ಕೌಶಲ್ಯಗಳ ಸಮಾನ ಬೆಳವಣಿಗೆಗೆ ಅವಕಾಶ ನೀಡುತ್ತದೆ ಅಂತ ಹೇಳಿದವರು ಯಾರು ಅಂದ್ರೆ ಎಸ್ ರಾಧಾಕೃಷ್ಣನ್ ಅವರು. ಮಹಿಳೆಯ ಸ್ಥಾನಮಾನವನ್ನು ಪರಿಶೀಲಿಸಿ ಆ ದೇಶದ ವ್ಯವಸ್ಥೆಯನ್ನು ತಿಳಿಯಬಹುದಾಗಿದೆ ಅಂತ ಹೇಳಿದವರು ಯಾರು ಅಂತಂದ್ರೆ ಜವಾಹರ್ಲಾಲ್ ನೆಹರು ಅವರು ಹೇಳ್ಯಾರ. ಇದನ್ನು ಎಚ್ ಎಸ್ ಟಿ ಆರಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿತ್ತು. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಅಂತ ಹೇಳಿದವರು ಯಾರು ಅಂತಂದ್ರೆ ಮಹಾತ್ಮ ಗಾಂಧೀಜಿಯವರು. ಇದು ಹತ್ತಿದ ಹತ್ತಿದ ಕಳಂಕ ಅಂತ ಹೇಳಿ ಮಹಾತ್ಮ ಗಾಂಧೀಜಿಯವರು ಹೇಳ್ಯಾರ. ಇನ್ನು ಪತ್ರಿಕೆಗಳಿಲ್ಲದ ನಾಯಕ ರೆಕ್ಕೆ ಇಲ್ಲದ ಪಕ್ಷಿಯಂತೆ ಅಂತ ಹೇಳಿದವರು ಯಾರು ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ರಾಷ್ಟ್ರಗಳ ವಿಕಾಸದಲ್ಲಿ ಕೆಟ್ಟ ಆಡಳಿತಗಾರರಿಂದಲೂ ಉಪಯೋಗ ಇದೆ. ಅವರು ಉದಾಸೀನವಾಗಿ ಮಲಗಿರುವ ಸಿಂಹವನ್ನು ಬಡಿದೆಬ್ಬಿಸುತ್ತಾರೆ. ಇನ್ನು ಜನಗಳಿಗೆ ಸ್ಫೂರ್ತಿ ನೀಡಿ ರಾಷ್ಟ್ರೀಯ ಐಕ್ಯ ರೂಪಿಸುವಲ್ಲಿ ಸಹಾಯಕರಾಗುತ್ತಾರೆ ಅಂತ ಹೇಳಿದವರು ಯಾರು ಅಂತಂದ್ರೆ ಎಸ್ ಎನ್ ಬ್ಯಾನರ್ಜಿ ಅವರು. ಯಾರ ಆತ್ಮ ಬಡವರಿಗಾಗಿ ಮಿಡಿಯುವುದೋ ಅವನೇ ಮಹಾತ್ಮ, ಇಲ್ಲದಿದ್ದರೆ ದುರ್ಮ ದುರಾತ್ಮ ಅಂತ ಹೇಳಿದವರು ಯಾರು ಅಂತಂದ್ರೆ ಸ್ವಾಮಿ ವಿವೇಕಾನಂದ ಅವರು. ಈ ಜಗತ್ತು ಕ್ರೂರವಾಗಿದೆ, ನಾವು ಶಾಂತಿ ಪ್ರಸರಣದ ಧ್ವಜ ಎಲ್ಲೆಡೆಯೂ ಎತ್ತಿ ಹಿಡಿಯಲು ಬಯಸಿದೆವು, ಆದರೆ ಮುಗ್ಧರಾದ ನಾವು ವಂಚಿತರಾದೆವು ಅಂತ ಹೇಳಿದವರು ಯಾರು ಅಂದ್ರೆ ಜವಾಹರ್ಲಾಲ್ ನೆಹರೂರವರು. ಇನ್ನು ಭಾರತದ ನೈಜ ಅಭಿವೃದ್ಧಿ ಎಂದರೆ ಗ್ರಾಮಗಳ ಅಭಿವೃದ್ಧಿ, ಈ ರೀತಿ ಹೇಳಿದವರು ಯಾರು ಅಂತ ಹೇಳಿದ್ರೆ ಮಹಾತ್ಮ ಗಾಂಧೀಜಿಯವರು. ಇದನ್ನು ಟಿ ಇ ಟಿಯಲ್ಲೂ ಸಹ ಕೇಳಿದ್ದಾರೆ, ಜಿ ಪಿ ಎಸ್ ಟಿ ಆರ್ ಎಕ್ಸಾಮ್ನಲ್ಲೂ ಸಹ ಈ ಒಂದು ಹೇಳಿಕೆ ಕುರಿತು ಪ್ರಶ್ನೆಯನ್ನು ಕೇಳಿದ್ದಾರೆ. ನನ್ನ ಮೈಮೇಲಿನ ಲಾಠಿ ಹೊಡೆತಗಳು ಮುಂದೊಂದು ದಿನ ಬ್ರಿಟಿಷ್ ಪೆಟ್ಟಿಗೆಯ ಶವಪೆಟ್ಟಿಗೆ ಮೇಲೆ ಮೊಳೆಗಳಾಗಲಿವೆ ಅಂತ ಹೇಳಿದವರು ಯಾರು ಅಂದ್ರೆ ಲಾಲಾ ಲಜಪತ್ ರಾಯ್. ಇದನ್ನು ಟಿ ಇ ಟಿಯಲ್ಲಿ ಪ್ರಶ್ನೆಯನ್ನು ಕೇಳಲಾಗಿತ್ತು. ಮಾನವ ಸಮಾಜವು ಗ್ರಾಮವೆಂಬ ತೊಟ್ಟಿಲಲ್ಲಿಯೇ ವಿಕಾಸವಾಗಿದೆ, ಈ ರೀತಿ ಹೇಳಿದವರು ಯಾರು ಅಂತಂದ್ರೆ ಬೊಗಾರ್ಡಸ್.
ಇತರರಲ್ಲಿ ಕಾಣಬಯಸುವ ಬದಲಾವಣೆಯನ್ನು ಮೊದಲು ನೀನೇ ಆಗಿ ತೋರಿಸು ಅಂತ ಹೇಳಿದವರು ಯಾರು ಅಂತ ಹೇಳಿದ್ರೆ ಮಹಾತ್ಮ ಗಾಂಧೀಜಿ. ನನ್ನ ಆತ್ಮಸಾಕ್ಷಿಯ ವಿರುದ್ಧವಾದ ಯಾವುದೇ ವಿಚಾರಗಳನ್ನು ನಾನು ಒಪ್ಪಿಕೊಳ್ಳಲಾರೆ, ಈ ರೀತಿ ಹೇಳಿದವರು ಯಾರು ಅಂದ್ರೆ ಜಾನ್ ಹಸ್ರವರು. ಇನ್ನು ಮುಂದೆ, ಒಂದು ಒಳ್ಳೆಯ ಐರೋಪ್ ಗ್ರಂಥಾಲಯದ ಒಂದು ಕಪಾಟಿನ ಒಂದು ಸಾಲಿನ ಪುಸ್ತಕಗಳು ಇಡೀ ಪೂರ್ವದ ಒಂದು ಒಳ್ಳೆಯ ಐರೋಪ್ ಗ್ರ ಗ್ರಂಥಾಲಯದ ಪೂರ್ವ ಜ್ಞಾನ ಭಂಡಾರಕ್ಕೆ ಸರಿಸಾಟಿ ಇಲ್ಲ ಅಂತ ಭಾರತೀಯರ ಜ್ಞಾನವನ್ನು ಕುರಿತು ಹೇಳಿದವರು ಯಾರು ಅಂತಂದ್ರೆ ಮೆಕಾಲೆ. ವಿಜಯನಗರದಂತಹ ಸಂಪದ್ಭರಿತ ನಗರವನ್ನು ಕಣ್ಣು ಕಂಡಿಲ್ಲ ಮತ್ತು ಕಿವಿ ಕೇಳಿಲ್ಲ. ಈ ನಗರಕ್ಕೆ ಏಳು ಕೋಟೆಗಳ ಆವರಣವಿದೆ, ಏಕೆಂದರೆ ಇದಕ್ಕೆ ಸರಿದೂಗುವ ಪಟ್ಟಣವೇ ಪ್ರಪಂಚದಲ್ಲಿಲ್ಲ ಅಂತ ಹೇಳಿದವರು ಯಾರು ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ಕೊಟ್ಟಂತಹ ಅಬ್ದುಲ್ ರಜಾಕ್. ಕೃಷ್ಣದೇವರಾಯನ ದೇವರಾಯನು ಸೌಮ್ಯ ಸ್ವಭಾವದ ವ್ಯಕ್ತಿತ್ವ ಹೊಂದಿದಂಥ ದೃಢಕಾಯದವನು ಅಂತ ಕೃಷ್ಣ ದೇವರಾಯನ ಬಗ್ಗೆ ಹೇಳಿದವರು ಡೊಮಿಂಗೋ ಪಾಯ್ಸ್. ಕ್ರೈಸ್ತನೇ, ಯಹೂದಿಯೇ, ಹಿಂದುವೇ ಯಾರಾದರೂ ನಿರಾತಂಕವಾಗಿ ಈ ರಾಜ್ಯದಲ್ಲಿ ಬಾಳಬಹುದು ಅಂತ ಹೇಳಿದವರು ಯಾರಂದ್ರೆ ಬಾರ್ಬೋಸ್. ಇದು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಹೇಳಿಕೆ. ವಿಜಯನಗರ ವಾಸ್ತುಶಿಲ್ಪವನ್ನು ದ್ರಾವಿಡ ಶೈಲಿಯ ಶ್ರೇಷ್ಠ ವಿಕಸಿತ ರೂಪ ಎಂದು ವರ್ಣಿಸಿದವರು ಪರ್ಸಿ ಬ್ರೌನ್. ಇದನ್ನು ಸಹ ಹಲವಾರು ಪ್ರ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿದೆ. ಶಿಕ್ಷಣ ಮಗುವಿನ ವ್ಯಕ್ತಿತ್ವದಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ತರುತ್ತದೆ ಅಂತ ಹೇಳಿದವರು ಮಹಾತ್ಮ ಗಾಂಧೀಜಿ. ಇನ್ನು ಗುಪ್ತರ ಕಾಲವನ್ನು ಸುವರ್ಣಯುಗ ಅಂತ ಹೇಳಿ ಕರಿತೀವಿ. ಈ ಗುಪ್ತರ ಕಾಲವನ್ನು ಸುವರ್ಣಯುಗ ಎಂದವರು ಯಾರು ಅಂತಂದ್ರೆ ವಿ ಎ ಸ್ಮಿತ್ರವರು. ಮಿಹಿರ್ ಭೋಜನು ಘನವಂತ ದೊರೆ, ಅರಬ್ಬರ ಶತ್ರು, ಒಳ್ಳೆಯ ಅಶ್ವದಳ ಉಳ್ಳವನು ಅಂತ ಹೇಳಿದವರು ಯಾರು ಅಂತಂದ್ರೆ ಅವನ ಆಸ್ಥಾನಕ್ಕೆ ಭೇಟಿ ಕೊಟ್ಟಂತ ಸುಲೇಮಾನ್. ನನ್ನ ಪರವಾಗಿ ಅಂದರೆ ಶಿವಾಜಿ, ನೀನು ಅಂದ್ರೆ ರಾಮದಾಸ್, ನನ್ನ ಪರವಾಗಿ ನೀನು ರಾಜ್ಯವಾಳು ಎಂದು ಹರಿಸಿದವರು ಯಾರು ಅಂದ್ರೆ ಶಿವಾಜಿ. ಸ್ತ್ರೀಯರ ಉದ್ಧಾರ ನಮ್ಮ ರಾಷ್ಟ್ರದ ಉದ್ಧಾರ ಅಂತ ಹೇಳಿದವರು ಯಾರು ಅಂದ್ರೆ ಸ್ವಾಮಿ ವಿವೇಕಾನಂದರವರು. ಗಾಂಧಿ ಉಪ್ಪನ್ನು ಕೊಳ್ಳಿ, ಇದರ ಬೆಲೆ ಆರು ತಿಂಗಳ ಜೈಲು ಶಿಕ್ಷೆ, ಈ ರೀತಿ ಹೇಳಿದವರು ಕಮಲಾದೇವಿ ಚಟ್ಟೋಪಾಧ್ಯಾಯರವರು. ಇದನ್ನು G P S T R ಎಕ್ಸಾಮ್ನಲ್ಲಿ ಹೊಂದಿಸಿ ಬರೆಯಿರಿ ಅನ್ನೋ ಒಂದು ಪ್ರಶ್ನೆಯಲ್ಲಿ ಕೇಳಲಾಗಿತ್ತು. ಮುಂದಿನ ಪೀಳಿಗೆಗಳು ರಕ್ತ ಮಾಂಸಗಳಿಂದ ಕೂಡಿದ ಇಂಥ ಒಬ್ಬ ವ್ಯಕ್ತಿಯ ಈ ಭೂಮಿ ಮೇಲೆ ನಡೆದಾಡಿದ್ರು ಎಂಬುದನ್ನು ನಂಬಲು ಕಷ್ಟಪಡುತ್ತಾರೆ ಅಂತ ಹೇಳಿದವರು ಐನ್ಸ್ಟೀನ್ರವರು. ನೀವು ರಕ್ತವನ್ನು ನೀಡಿದರೆ ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ ಅಂತ ಹೇಳಿದವರು ಸುಭಾಷ್ ಚಂದ್ರ ಬೋಸ್ರವರು. ಇನ್ನು ಕರ್ನಾಟಕ ಎಲ್ಲಿದೆ? ನಾಲ್ಕಾರು ಕಡೆ ಹರಿದು ಹಂಚಿ ಹೋಗಿದೆ. ಇದನ್ನು ಅಖಂಡವಾಗಿ ಹೊಲಿದು ಒಂದು ಮಾಡುವವರು ಯಾರು ಅಂತ ಹೇಳಿದವರು ಅಂತಂದ್ರೆ ಆಲೂರು ವೆಂಕಟರಾಯರವರು ಈ ರೀತಿ ಕರ್ನಾಟಕವನ್ನು ಕುರಿತು ಹೇಳ್ತಾರೆ. ಇದನ್ನು ಕೆ ಪಿ ಎಸ್ ಸಿ ನಡೆಸಿದಂಥ S D F D A ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿತ್ತು. ಗೃಹ ಕೈಗಾರಿಕೆಗಳೇ ದೇಶವನ್ನು ಪ್ರಗತಿ ಪಥದತ್ತ ಕೊಂಡೊಯ್ಯುವ ದಿವಿಟಿಕೆಗಳು ಅಂತ ಹೇಳಿದವರು ಯಾರು ಅಂದ್ರೆ ಮಹಾತ್ಮ ಗಾಂಧೀಜಿರವರು. ರಾಜನು ಹೇಗಿರುತ್ತಾನೋ ಪ್ರಜೆಗಳು ಹಾಗೆ ಇರುತ್ತಾರೆ ಅಂತ ಹೇಳಿದವರು ಕೌಟಿಲ್ಯ. ರಾಜ ಮಹಾರಾಜರಿಗೂ ಪ್ರವಾದಿಗಳಿಗೂ ಜನ್ಮ ನೀಡುವ ಸ್ತ್ರೀಯರು ಪುರುಷರಿಂದ ಹೇಗೆ ಕೀಳೆನಿಸಬಹುದು ಅಂತ ಸ್ತ್ರೀಯರನ್ನು ಕುರಿತು ಹೇಳಿದವರು ಗುರುನಾನಕ್ರವರು. ನನಗೆ ಒಂದು ಲಕ್ಷ ನಾಲಿಗೆಗಳಿದ್ದರೂ ಆ ಎಲ್ಲ ನಾಲಿಗೆಗಳಿಂದಲೂ ಒಬ್ಬನೇ ದೇವನನ್ನು ಸ್ಮರಿಸುತ್ತೇನೆ ಅಂತ ಹೇಳಿದವರು ಗುರು ನಾನಕ್ರವರು. ಇನ್ನು ನಾನು ಅಲ್ಲಾನ ಮತ್ತು ರಾಮನ ಶಿಶು ಅಂತ ಹೇಳಿದವರು ಕಬೀರ್ದಾಸ್. ಇಡೀ ಭಾರತದಲ್ಲಿ ದೇವರಾಯನಂಥ ಅರಸನಿಲ್ಲ. ಈ ರೀತಿ ಹೇಳಿರೋದಲ್ಲದೆ ರಾಯನ ಸೇನೆ ಲಕ್ಷಾವಧಿಯಲ್ಲಿದೆ ಅಂತ ಹೇಳಿದವರು ಯಾರು ಅಂದ್ರೆ ಅಬ್ದುಲ್ ರಜಾಕ್. ನಾನು ಗೆಲ್ಲಲಾರದಂಥ ಕೋಟೆ ಇದು, ಇನ್ನೂ ಒಂದೇ ದಿನದಲ್ಲಿ ಈ ಕೋಟೆಯನ್ನು ಗೆದ್ದುಕೊಳ್ಳದೆ ಬಿಡೆನು ಅಂತ ಹೇಳಿದವರು ಯಾರು ಅಂತಂದ್ರೆ ಕೃಷ್ಣದೇವರಾಯ್. ಪ್ರಪಂಚದಲ್ಲಿ ಎಲ್ಲರೂ ಸಾಯಲೇಬೇಕು, ಯುದ್ಧದಲ್ಲಿ ಮಡಿದರೆ ವೀರ ಸ್ವರ್ಗ, ಗೆದ್ದರೆ ವಿಜಯಲಕ್ಷ್ಮಿ, ಆದ್ದರಿಂದ ಎಲ್ಲರೂ ನನ್ನೊಡನೆ ಬನ್ನಿ, ಹೇಡಿಗಳಾಗಬೇಡಿ ಅಂತ ಹೇಳಿದವರು ಕೃಷ್ಣದೇವರಾಯ. ಸಂಸ್ಕೃತ ಭಾಷೆಯ ನುಡಿಗಟ್ಟು ಅದ್ಭುತ ಅಂತ ಹೇಳಿದವರು ವಿಲಿಯಂ ಜೋನ್ಸ್. ಮನಸ್ಸಿನಲ್ಲಿ ಕಳಂಕ ಇಲ್ಲದಿರುವುದೇ ಧರ್ಮ. ಎಲ್ಲ ಮಾನವರು ಹುಟ್ಟಿನಿಂದ ಒಂದೇ. ರಾಜನಿಗೆ ಜಯ ತರುವುದು ಈಟಿಯಲ್ಲ, ಅವನ ನಿಷ್ಪಕ್ಷ ಆಡಳಿತ ಅಂತ ಹೇಳಿರೋದು ತಿರುಕುರಳ್. ಶಸ್ತ್ರಗಳನ್ನು ಹೊಂದಿದ ಈ ಜಗತ್ತು ಕೇವಲ ಹಣವನ್ನು ಮಾತ್ರ ಪೋಲು ಮಾಡುವುದಿಲ್ಲ, ಬದಲಾಗಿ ಕಾರ್ಮಿಕರ ಬೆವರನ್ನು, ವಿಜ್ಞಾನಿಗಳ ಬುದ್ಧಿವಂತಿಕೆಯನ್ನು ಮತ್ತು ಮಕ್ಕಳ ಆಸೆಯನ್ನು ವ್ಯಯಗೊಳಿಸುತ್ತದೆ ಅಂತ ಹೇಳಿದವರು ಐಸನ್ ಓವರ್ ಅವರು. ಇದನ್ನು ಸಹ ಟಿ ಇ ಟಿಯಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿತ್ತು. ಇಲ್ಲಿಯವರೆಗೂ ಈ ತರಗತಿಯನ್ನು ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.